Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ವಾರದ ಕತೆ ಕಿಚ್ಚನ ಜೊತೆ SATURDAY ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಪಿಸೋಡ್ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ SATURDAY ಎಪಿಸೋಡು ಸೂಪರ್ ಆಗಿತ್ತು. ವಾರದ ಕತೆ ಕಿಚ್ಚನ ಜೊತೆ ಮ್ಯಾಕ್ಸ್ ಇಂದ ಸ್ಟಾರ್ಟ್ ಆಯಿತು. ಮ್ಯಾಕ್ಸ್ ಮೂವಿ ರಿಲೀಸ್ ಆಗಿ ಸೂಪರ್ ಡೂಪರ್ ಆಗಿ ಸಕ್ಸಸ್ಫುಲ್ಲಿ ಆಯಿತಾ, ಎಲ್ಲ ಚಿತ್ರಮಂದಿರಗಳಲ್ಲಿ ತುಂಬ ಚೆನ್ನಾಗಿ ಓಡ್ತಾ ಇದೆ. ನೀವು ಕೂಡ ಸುದೀಪ್ ಸರ್ ಅವರ ಅಭಿಮಾನಿಗಳಾಗಿದ್ದರೆ ಹೋಗಿ ಮ್ಯಾಕ್ಸ್ ಮೂವಿನ ನೋಡಿ ಅಂತ ಹೇಳ್ತೀನಿ. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡು ನಿಜವಾಗ್ಲೂ ಕೂಡ ತುಂಬ ತುಂಬ ಚೆನ್ನಾಗಿತ್ತು. ಅದಲ್ಲದೇನೆ ಎಪಿಸೋಡಲ್ಲಿ ಹೈಲೈಟ್ಸ್ ಅಂತ ನಾವು ನೋಡೋದಾದರೆ ಬಜ್ಜಿ, ಆ ಬಜ್ಜಿ ಹಾಕಿದ್ದಿದೆಯಲ್ಲ ತ್ರಿವಿಕ್ರಮರು, ಅಯ್ಯಯ್ಯೋ ಸೂಪರ್ ಡೂಪರ್ ಬಜ್ಜಿ ಹಾಕಿ ವಿನ್ ಆದ್ರು ಅಂತಲೇ ಹೇಳ್ಬೋದು. ಮೋಕ್ಷಿತಾ ಮತ್ತು ತ್ರಿವಿಕ್ರಮ್, ರಜತ್, ಧನ್ರಾಜ್ ಅವರು ಅವರು ಒಂದು ಟೀಮ್ ಆಗಿ ಬಜ್ಜಿ ಹಾಕಿ ten thousand ten thousand gift ವೋಚರ್ಸ್ಗಳನ್ನ win ಆದರು. ಅದೇ ರೀತಿ ಜೈಲಲ್ಲಿದ್ದಂತಹ ನಮ್ಮ ಹನುಮಂತ ಜೈಲಿನಿಂದ ಹೊರಗಡೆ ಬಂದರು. ಧನ್ರಾಜ್ ಅವರು ಯಾಕೋ ಗೊತ್ತಿಲ್ಲ, ಮೊನ್ನೆ ಎಲ್ಲ ಸುಮ್ಮನೆ ಇದ್ದಂತಹ ಧನ್ರಾಜ್ ಅವರು ಇದ್ದಕ್ಕಿದ್ದಂತೆ ಜ್ಞಾನೋದಯ ಆಗಿ, ಇಲ್ಲ ನಮ್ಮ ಟೀಮ್ ಅವರು ನಾವು ಚೆನ್ನಾಗಿ ಆಡಲಿಲ್ಲ, ಅವ್ರು ಚೆನ್ನಾಗಿ ಆಡಿದ್ರು, ಸ್ಟಾರ್ ಕೊಡೋದ್ರಲ್ಲಿ ಸ್ವಲ್ಪ ನಾವು ಎಡವಿದು ಹಾಗೆ ಹೀಗೆ ಅಂತೇಳಿ ಅವರೊಳಗಡೆನೆ ಅವರೇನೆ ಗುನುಗ್ತಾ ಅಳ್ತಾ ಇದ್ರು. ಅದು ಏನು ಅನ್ನೋದು ನನಗೆ ಇಲ್ಲಿವರೆಗೂ ಗೊತ್ತಾಗಿಲ್ಲ. ಹಾಗಾಗಿ ಓಕೆ, ನೆಕ್ಸ್ಟ್ ಬರೋಣ ಎಪಿಸೋಡಿಗೆ. ಎಪಿಸೋಡಿಗೆ ಬಂದರೆ ನಮ್ಮ ಸುದೀಪ್ ಸರ್ ಅವರು ಮ್ಯಾಕ್ಸ್ ಸಕ್ಸಸ್ಸನ್ನ ಒಂದು ಕೇಕ್ ತರಿಸಿ ಆಯಿತಾ, ಸ್ಟೋರ್ ರೂಮಲ್ಲಿದ್ದಂಥ ಕೇಕ್ ತಂದು ಎಲ್ಲರೂ ತಿಂದಾದ್ಮೇಲೆ ಬಂದಂತಹ ನಮ್ಮ ಸುದೀಪ್ ಸರ್ ಅವರು ಎಲ್ಲರಿಗೂ ಧನ್ಯವಾದ ಹೇಳಿದರು. ಅದೇ ರೀತಿ ಎಲ್ಲರ ಹತ್ರನೂ ಹೇಗೆ ನಡೀತು ಈ ವೀಕಿನ ಒಂದು ಟಾಸ್ಕ್ ಹೇಗೆ ನಡೀತು ಅಂದರೆ ಐಷಾರಾಮಿ ರೆಸಾರ್ಟಿನ ಟಾಸ್ಕ್ ಹೇಗೆ ನಡೀತು ಅಂತ ಪ್ರತಿಯೊಬ್ಬರನ್ನು ಕೇಳಿದರು. ಪ್ರತಿಯೊಬ್ಬರು ಅವ್ರವ್ರದ್ದೇ ಆದ ಶೈಲಿಯಲ್ಲಿ ಉತ್ತರ ಕೊಟ್ಟರು. ಆಮೇಲೆ ನಮ್ಮ ಭವ್ಯಗೌಡ ಕೊಟ್ಟಿದ್ದಕ್ಕಿಂತ ಹೆಚ್ಚಾಗಿ ತಿಂದಿದ್ದೇ ಜಾಸ್ತಿ ಅನ್ನೋದನ್ನು ಹೇಳಿದರು. ಅದಲ್ಲದೇನೆ ಟಾಸ್ಕನ್ನು ಯಾರು ತುಂಬ ನೀಟಾಗಿ ಆಡಿದ್ರು ಅನ್ನೋದನ್ನು ಹೇಳಿದರು. ನಾನಿಲ್ಲಿ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ರಜತ್ ಆಗಲಿ, ಮೋಕ್ಷಿತ ಆಗಲಿ, ತ್ರಿವಿಕ್ರಮ್ ಆಗಲಿ, ಅವ್ರು ಮಾಡಿದ ಕ್ವಾಟ್ಲೆ ಏನಿತ್ತು ಅದು ನೋಡುವ ಪ್ರೇಕ್ಷಕರಿಗೆ ಇಷ್ಟ ಆಯಿತು. ಅದೇ ರಜತ್, ಮೋಕ್ಷಿತ, ತ್ರಿವಿಕ್ರಮ್ ನಿಜವಾಗೂ ರೆಸಾರ್ಟಿಗೋ ಒಂದು ರೆಸ್ಟೋರೆಂಟಿಗೆ ಹೋದ್ರೆ ಹಂಗೆ ಬಿಹೇವ್ ಮಾಡ್ತಾರಂತ ಕೇಳಿದ್ರೆ ಖಂಡಿತವಾಗೂ ಮಾಡಲ್ಲ. ಅವ್ರಿಗೆ ಅಷ್ಟು ಸೆನ್ಸ್ ಇದೆ ಆಯಿತಾ. ಇಲ್ಲಿ ನಮ್ಮ ಜನಗಳಿಗೆ ಅಂದರೆ ನೋಡುವಂಥ ಪ್ರೇಕ್ಷಕರಿಗೆ ಎಂಟರ್ಟೈನ್ ಮಾಡೋಕ್ಕೋಸ್ಕರವಾಗಿ ಅವ್ರು ಆ ರೀತಿ ಮಾಡಿದ್ರು ಬಿಟ್ಟರೆ, ರಜತ್ ಆಗಲಿ, ಮೋಕ್ಷಿತ, ತ್ರಿವಿಕ್ರಮ್, ಭವ್ಯಗೌಡ ಆಯಿತಾ, ಆಮೇಲೆ ಧನ್ರಾಜ್ ಆ ರೀತಿ ಮಾಡಿದ್ರು ಬಿಟ್ಟರೆ ಅವರು ಆಯಿತಾ ಪರ್ಪಸ್ಫುಲ್ಲಿ ಆಯಿತಾ ಮಾಡಿದ್ರು ಅಂದರೆ ನಾನು ಹೇಳಲ್ಲ. ಯಾಕೆಂದರೆ ನೋಡುವಂತಹ ಪ್ರೇಕ್ಷಕರಿಗೆ ಸ್ವಲ್ಪ ಅವರು ಎಂಟರ್ಟೈನ್ಮೆಂಟ್ ಮಾಡೋಕ್ಕೋಸ್ಕರವಾಗಿ ಹಾಗೆ ಮಾಡಿದ್ರು, ಹಂಗಾಗಿ ಅವ್ರದ್ದೇನು ತಪ್ಪಿಲ್ಲ ಅಂತೀನಿ. ಒಂದು ರೆಸಾರ್ಟ್ ಟಾಸ್ಕನ್ನು ಹೇಗೆ ಎಂಟರ್ಟೈನ್ಮೆಂಟಾಗಿ ತಗೊಂಡೋಗ್ಬೇಕು ಹಾಗೆ ತಗೊಂಡೋಗಿದ್ದಾರೆ, ಅದರಲ್ಲಿ ಏನು ಆಯಿತಾ ನನಗೇನು ತಪ್ಪು ಅಂತ ಕಾಣಿಸ್ಲಿಲ್ಲ. ಓಕೆ, ಅದೇ ರೀತಿ ಮತ್ತೆ ನೆಕ್ಸ್ಟ್ ನಮ್ಮ ಸುದೀಪ್ ಸರ್ ಅವರು ಎತ್ಕೊಂಡಿದ್ದ ವಿಷಯ ಬಂದು ನಿಮ್ಮೆಲ್ಲರಿಗೂ ಗೊತ್ತು, ಕ್ಯಾಪ್ಟನ್ಸಿ ಟಾಸ್ಕ್. ಕ್ಯಾಪ್ಟನ್ಸಿ ಟಾಸ್ಕನ್ನು ನಾನು ಫಸ್ಟೇ ನಿಮಗೆ ಹೇಳಿದ್ದೆ ಆಯಿತಾ. ಒಂದು ಟಾಸ್ಕು ನಡಿಬೇಕಾದ್ರೆ ಆಯ್ತಾ ಅದರಲ್ಲಿ ತಪ್ಪು ಅಂತ ಬೇರೆಯವ್ರಿಗೆ ಗೊತ್ತಾಗುತ್ತೆ ಇಲ್ವ, ನಮ್ಮ ಮನಸ್ಸಾಕ್ಷಿಗೆ ಗೊತ್ತಾಗುತ್ತೆ ಆಯ್ತಾ. ನಮ್ಮ ಮನಸ್ಸಾಕ್ಷಿಗೆ ಗೌತಮಿ ಒಂದು ಏನು ಸ್ಟಾರ್ ಕೊಡೋ ವಿಷಯದಲ್ಲಿ ಗೌತಮಿ ಹೇಳ್ತಾರೆ, ಸರ್ ಯಾರು ನೋಡ್ಲಿ ಬಿಡ್ಲಿ ಸರ್, ನಮಗೆ ಒಳಗಡೆ ಒಂದು ಮನಸ್ಸಾಕ್ಷಿ ಅಂತ ಇರುತ್ತಲ್ಲ ಸರ್, ಆ ಮನಸ್ಸಾಕ್ಷಿ ಗೌತಮಿ ಹೇಳಿದ್ದು ಯಾರಿಗೆ ಅಂತಂದ್ರೆ ಭವ್ಯಗೌಡಗೆ. ಮನ್ಸಾಕ್ಷಿ ಅಂತ ಒಂದು ಇರುತ್ತಲ್ಲ ಸರ್, ಅದೇ ರೀತಿ ಭವ್ಯಗೌಡನ ಒಂದು ಮನ್ ಮನ್ಸಾಕ್ಷಿ ಅಂತ ಇತ್ತಲ್ಲ ಸರ್, ಅದು ಹೇಳಿಲ್ವಾ ಇದು ನೀನು ಮಾಡ್ತಿರೋ ತಪ್ಪು ಅಂತ. ಹಾಗಾಗಿ ಅವ್ರಿಗೆ ಒಂದು ಬ್ಲಾಕ್ ಸ್ಟಾರ್ ಕೊಡ್ತಿದ್ದೀನಿ ಅಂದ್ರೆ ಅದು ಖಂಡಿತವಾಗೂ ಸತ್ಯ. ಏನು ಗೌತಮಿ ಹೇಳಿದ್ರು ಅದಕ್ಕೆ ಆ ವಿಷಯಕ್ಕೆ ನಾನು ಒಂದು ಒಂದು ವಿಷಯನ ನಾನು ಸೇರಿಸ್ತೀನಿ. ಭವ್ಯಗೌಡನಿಗೆ ಮನಸ್ಸಾಕ್ಷಿಲಿ ಗೊತ್ತು ತಾನೆ ಆ ಬಾಲ್ ಅಲ್ಲಿಂದ ಬಿದ್ದಿದ್ದಲ್ಲ ಅಂತ. ಆ ಮ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ವ್ಯಕ್ತಿತ್ವ ಅಂತ ಇರುತ್ತಲ್ವಾ, ಸಾವಿರಾರು ಆಯ್ತಾ ಜನ ನೋಡ್ತಾ ಇರುವಂಥ ಶೋ, ಲಕ್ಷಾಂತರ ಜನ ನೋಡ್ತಾ ಇರುವಂಥ ಶೋ ಅಲ್ಲಿ ನಾನು ಈ ಬಾಲ್ ಎತ್ಕೊಂಡ್ರೆ ನನ್ನ ಒಂದು ವ್ಯಕ್ತಿತ್ವಕ್ಕೆ ಕುಂದು ಬರುತ್ತೆ ಅನ್ನೋದು ಅವ್ರು ಯಾಕೆ ಯೋಚನೆ ಮಾಡಲಿಲ್ಲ ಭವ್ಯಗೌಡ? ಅದು ಖಂಡಿತವಾಗೂ ಒಬ್ಬ ಮನುಷ್ಯನಿಗೆ ತಪ್ಪು ಮಾಡ್ತಿದ್ದಾಗ ಅವನ ಮನಸ್ಸಾಕ್ಷಿ ಕುಕ್ಕುತ್ತೆ. ಒಂದು ಅದು ಭವ್ಯಗೌಡ ಅಂತಲ್ಲ, ನಾವಾದ್ರೂ ಕೂಡ ಏನಾದರೂ ಒಂದು ತಪ್ಪು ಮಾಡ್ತಿದೀವಿ ಅಂತಂದಾಗ ಖಂಡಿತವಾಗಿ ನಮ್ಮ ಮನಸ್ಸಾಕ್ಷಿನೇ ಹೇಳ್ತಾ ಹೇಳುತ್ತೆ, ನೀವು ಮಾಡ್ತಿರೋ ತಪ್ಪು, ನೀವು ಮಾಡಬೇಡಿ ಅಂತ. ಹಂಗೆ ಯಾಕೆ ಭವ್ಯಗೌಡಗೆ ಹೇಳಿಲ್ಲ? ಹಂಗಾದ್ರೆ ಭವ್ಯಗೌಡ ಪರ್ಪಸ್ಫುಲ್ಲಿ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸುದೀಪ್ ಸರ್ ಅವರು ಕೇಳಿದ್ದಿಷ್ಟೇನೆ, ವಿಡಿಯೋ ಕೂಡ ಪ್ಲೇ ಮಾಡಿದ್ರು. ನಾನು ಹೇಳಿದ್ದೆ ನಿಮಗೆ, ನಿನ್ನೆನೇ ಹೇಳಿದ್ದೆ ವಿಡಿಯೋ ಪ್ಲೇ ಮಾಡ್ತಾರೆ ಅಂತ. ವಿಡಿಯೋ ಕೂಡ ಪ್ಲೇ ಮಾಡಿ ತುಂಬ ಚೆನ್ನಾಗಿ ರಜತ್ ಏನು ಹೇಳಿದ್ರು ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸಿದ್ರು. ಇಲ್ಲಿ ರಜತ್ ಮಾಡಿದ್ದು ಒಂದು ತಪ್ಪೇನು ಗೊತ್ತಾ, ಪಾಪ ಅವರು ಅವರ ಗೇಮು ಅವ್ರ ಬಾಲ್ ಹಾಕೋದ್ರಲ್ಲಿ ಮುಳುಗೋದ್ರು, ಅವರು ಇದನ್ನ ತಲೆ ಕೆಡಿಸ್ಕೊಳ್ಳಿಲ್ಲ. ಬಟ್ ಅವರೆಲ್ಲಾದ್ರೂ ತಲೆ ಕೆಡಿಸ್ಕೊಂಡಿದ್ದಿದ್ರೆ ಭವ್ಯಗೌಡ ಕ್ಯಾಪ್ಟನ್ನೇ ಆಗ್ತಾ ಇರಲಿಲ್ಲ. ಆದರೆ ಸುದೀಪ್ ಸರ್ ಅವರು ಭವ್ಯಗೌಡನ್ಗೆ ಮುಖಕ್ಕೆ ಮಕ್ ಮಂಗಳಾರತಿ ಎತ್ತಿದ್ರು ಅಂತಾನೆ ಹೇಳ್ಬೋದು. ಅಂದ್ರೆ ನೀನೇನ್ ನ್ಯಾಯವಾಗಿ ಆಡಿಲ್ಲ ಕಣಮ್ಮ ಕ್ಯಾಪ್ಟನ್ಸಿ ಗೇಮ್ನ ನೀನು ಅಂದ್ರೆ, ಇವ್ರು ಏನಾದ್ರೂ ಕೇಳಕ್ ಹೋದಾಗ ಅಳೋ ರೀತಿ ಒಂದು ಡ್ರಾಮಾ ಮಾಡ್ತಾರೆ ಭವ್ಯಗೌಡ. ನನಗದು ಇಷ್ಟ ಆಗಲ್ಲ. ಬೇರೆ ದಿನದಲ್ಲಿ ಏನ್ ಅಷ್ಟು ರಫ್ ಅಂಡ್ ಟಫ್ ಆಗಿ ಮಾತನಾಡೋ ಭವ್ಯಗೌಡ, ಅದೇ ವೀಕೆಂಡ್ ಬಂದ್ರೆ ಅಳೋ ರೀತಿ ಒಂಥರ ಏನೋ ಮಾತಾಡಕ್ಕೆ ಬರೋಲ್ಲ ಅನ್ನೋ ರೀತಿ ಬಿಹೇವ್ ಮಾಡ್ತಾರೆ ಭವ್ಯಗೌಡ. ನನಗೆ ಅದು ಇಷ್ಟ ಆಗ್ಲಿಲ್ಲ. ಅದಲ್ದೇನೆ ಯಾರ್ಯಾರು ಮೋಕ್ಷಿತನ ಬ್ಲೇಮ್ ಮಾಡಿದ್ರಲ್ಲ, ಅಲ್ಲಿ ಸುದೀಪ್ ಸರ್ ಅವ್ರು ಹೇಳೋ ಪ್ರಕಾರವಾಗಿ ಆಯ್ತಾ, ಅಲ್ಲಿ ಮೋಕ್ಷಿತನ್ ಏನೂ ತಪ್ಪಿಲ್ಲ, ಮೋಕ್ಷಿತನಿಗೆ ಅನ್ಸಿದ್ ನಿಜ. ಬಟ್ ಮೋಕ್ಷಿತ ಅಯ್ಯೋ ನಾನ್ ಬಾಲ್ ಹಾಕ್ಬೇಕಲ್ಲ ನಾನು ಅನ್ನೋ ಒಂದು ಇದ್ರಲ್ಲಿ ಇದ್ರು ಅವರು ಆಯ್ತಾ. ಆಮೇಲೆ ಇನ್ನೊಂದೇನ್ ಗೊತ್ತಾ, ಭವ್ಯಗೌಡ ಏನ್ ದಡ್ಡಿ ಅಲ್ಲ, ಚಿಕ್ಕ ಮಗು ಅಲ್ಲ, ಬಾಯಿ ಬೆಳ್ಳಿಟ್ಟ ಕಡಿಯಕ್ ಬರಲ್ಲ ಅಂತ ಆಯ್ತಾ. ಅದ್ರ ವ್ಯಕ್ತಿತ್ವನ ಗೊತ್ತಾಯ್ತಲ್ವ ಈಗ ಭವ್ಯಗೌಡನ ವ್ಯಕ್ತಿತ್ವ ಏನು ಅನ್ನೋದು. ಹ್ಮ್ ಇಲ್ಲಿ ನೋಡಿ ರಜತ್ತು ಹೇಳಲಿಲ್ಲ, ತಪ್ಪಾಯ್ತು. ಆದ್ರೆ ರಜತ್ತು ಅದು ಬಂದಾದ ನಂತರ ಕೂಡ ಮೋಕ್ಷಿ ಹತ್ರ ಚರ್ಚೆ ಮಾಡ್ತಾರೆ, ತ್ರಿವಿಕ್ರಮ್ ಅವ್ರ ಹತ್ರ ಚರ್ಚೆ ಮಾಡ್ತಾರೆ. ಅವಾಗ ಇದೇ ಭವ್ಯಗೌಡ ಹೇಳ್ತಾರೆ, ದೇವರಾಣೆಗೂ ಇಲ್ಲ ಆ ಬಾಲ್ ಅಲ್ಲೇ ಇತ್ತು ಅಂತಾರೆ. ಇದನ್ನ ಯಾರಾದ್ರೂ ಬೆಡ್ರೂಮಲ್ಲಿ ಹೇಳ್ತಾರೆ ಈ ಮಾತನ್ನ, ಯಾರಾದ್ರೂ ಅಬ್ಸರ್ವ್ ಮಾಡಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಬೆಡ್ರೂಮಲ್ಲಿ ಹೇಳ್ತಾರೆ ದೇವರಾಣೆಗೂ ಪ್ರಾಮಿಸ್ ಅದು ಅಲ್ಲೇ ಇತ್ತು ಬಾಲು ಅಂತಾರೆ. ಅದಲ್ದೇನೆ ತ್ರಿವಿಕ್ರಮ್ ಅವರು ಹೊರ ಲಾಲ್ ಕುತ್ಕೊಂಡು, ಇದೇ ತ್ರಿವಿಕ್ರಮ್ ಅವರು ಲಾಲ್ ಕುತ್ಕೊಂಡ್ಬಿಟ್ಟು ಕೇಳ್ತಾರೆ, ಸೋಫಾ ಮೇಲೆ ಕುತ್ಕೊಂಡು ಭವ್ಯಗೌಡನ್ ಕರೆದು ಕೇಳ್ತಾರೆ, ನಿಜವಾಗ್ಲೂ ಆ ಬಾಲ್ ಎಲ್ಲಿತ್ತು ಎಲ್ಲಿತ್ತು ಅಂತ ನಿನಗೆ ಗೊತ್ತಿಲ್ವಾ, ನಿಜವಾಗ್ಲೂ ಬಾಲ್ ಅದರಿಂದನೇ ಬಿತ್ತ, ಸುಳ್ಳು ಹೇಳ್ಬೇಡ ಹೇಳು ಅಂತ ಹೇಳ್ತಾರೆ. ಅವಾಗ್ಲೂ ಕೂಡ ಹೇಳ್ತಾರೆ ಭವ್ಯಗೌಡ, ಇಲ್ಲ ಪ್ರಾಮಿಸ್ ಅದು ಅಲ್ಲೇ ಇತ್ತು ಬಾಲು, ಅದು ಎಲ್ಲಿ ಬಿಂತ ಬಿತ್ತು ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಷ್ಟು ಸುಳ್ಳು ಹೇಳುವ ಭವ್ಯಗೌಡನಿಗೆ ಆ ಆಯ್ತಾ ಆ ಬಾಲ್ ಎಲ್ಲಿಂದ ಬಿತ್ತು ಅಂತ ಗೊತ್ತಿದೆ, ಅದು ಎಲ್ಲಿತ್ತು ಅಂತ ಗೊತ್ತಿದೆ, ಆದ್ರೂ ಕೂಡ ಒಂದು ಮನಸ್ಸಾಕ್ಷಿ ಇಲ್ದಂಗೆ ದೇವ್ರಾಣೆ ಆವ್ರಾಣೆ ಸ್ವೇರ್ ಅಂತೆಲ್ಲ ಹೇಳಕ್ ಹೆಂಗ್ ಬಾಯ್ ಬರುತ್ತೆ? ಇದು ಸತ್ಯ ತಾನೇ? ಹೆಂಗ್ ಬಾಯ್ ಬರುತ್ತೆ ನೀವೇ ಹೇಳಿ. ಅಷ್ಟು ಸುಳ್ಳು ಹೇಳಿದಂತಹ ಭವ್ಯಗೌಡ ಕೊನೆಗೂ ಕೂಡ ಸುದೀಪ್ ಸರ್ ಅವ್ರು ಹೇಳೋ ತನಕ ಕೂಡ ಒಪ್ಕೊಳ್ಳಿಲ್ಲ. ಸುದೀಪ್ ಸರ್ ಅವ್ರು ಬಂದು ಹೇಳಿದ್ಮೇಲೆ ಒಪ್ಕೊಂಡಿದ್ದು. ಇಲ್ಲಿ ಉಗ್ರ ಮಂಜು ಅವರು ಭವ್ಯಗೌಡನ ಮೇಲೆ ತಿರುಗ್ಸಕ್ ನೋಡಿದ್ರು, ಆದ್ರೆ ಉಗ್ರ ಮಂಜುದ್ ಬೇಳೆ ಏನು ಬೇಯಲಿಲ್ಲ. ಭವ್ಯ ಸಾರಿ ಭವ್ಯಗೌಡನ ಮೇಲೆ ತಿರುಗ್ಸಕ್ಕೆ ಅಂತೀನಿ, ಮೋಕ್ಷಿತನ ಮೇಲೆ ತಿರುಗ್ಸಕ್ ನೋಡಿದ್ರು. ಯಾರು? ನಮ್ಮ ಉಗ್ರ ಮಂಜು ಅವರು ಮೋಕ್ಷಿತನ ಮೇಲೆ ತಿರುಗ್ಸಕ್ ನೋಡಿದ್ರು, ಆಯ್ತಾ? ಮೋಕ್ಷಿತನ್ನ ನಾನು ಕೇಳಿದೆ ಅಂತ. ಮೋಕ್ಷಿತನ ಪಡಿ ಮೋಕ್ಷಿತ ಗೇಮ್ ಆಡ್ಬೇಕಾದ್ರೆ ಅಲ್ಲಿ ಏನ್ ನಡೆಯುತ್ತೆ ಅಂತ ಅವ್ರು ಯಾಕೆ ನೋಡ್ತಾರೆ? ಏನ್ ಗೊತ್ತಾ, ಒಟ್ಟಾರೆಯಾಗಿ ಮೋಕ್ಷಿತನ ಬಲಿಪಶು ಮಾಡಕ್ ನೋಡಿದ್ರು, ಅದಾಗ್ಲಿಲ್ಲ ಉಗ್ರ ಮಂಜು ಕೈಲಿ. ಅದಲ್ದೇನೆ ಉಗ್ರ ಮಂಜು ಚೈತ್ರ ಕುಂದಾಪುರ ಅವರಿಗೆ ಮಕ್ಕುಗಿದ್ರು. ಅದಲ್ ಅದಲ್ದೇನೆ ಆಯ್ತಾ, ನಮ್ಮ ತ್ರಿವಿಕ್ ತ್ರಿವಿಕ್ರಮ್ ಅವರು ಮೊನ್ನೆ ಅಷ್ಟೆಲ್ಲ ಕೇಳಿದಾಗ ಕೂಡ ಭವ್ಯಗೌಡ ಒಂದು ಮಾತು ಕೂಡ ಇಲ್ಲ, ನನಗೆ ಗೊತ್ತು ಅದು ಬೇರೆ ಕಡೆ ಬಿದ್ದಿತ್ತು, ಇಲ್ಲ ಅದು ಅದ್ರ ಬಾಲಲ್ಲ ಅಂತ ಹೇಳ್ಬೋದಿತ್ತು, ಸತ್ಯ ಒಪ್ಕೋಬೋದಿತ್ತು, ಆದ್ರೆ ಸತ್ಯ ಒಪ್ಕೊಳ್ಳಿಲ್ಲ. ಈಗಲೇ ಗೊತ್ತಾಗಿದೆ ನಮ್ಮ ತ್ರಿವಿಕ್ರಮ್ ಅವರಿಗೆ ಭವ್ಯಗೌಡ ನಾವು ತಿಳ್ಕೊಂಡಂಗೆ ಚಿಕ್ಕ ಹುಡುಗಿ ಅಲ್ಲ, ಖತರ್ನಾಕ್ ಹುಡುಗಿ. ಬಿಗ್ ಬಾಸ್ ಮನೇಲಿ ಉಳ್ಕೊಳಕ್ಕೆ ಯಾವಾಗ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಅವರು ಗೇಮ್ ಆಡ್ತಾರೆ ಅನ್ನೋದು ನಮ್ಮ ತ್ರಿವಿಕ್ರಮ್ ಅವರಿಗೆ ಗೊತ್ತಾಗಿದೆ. ಎಲ್ಲ ಉಗ್ದಾದ ನಂತರ ನಮ್ಮ ರಜತ್ ಅವರು ಚೈತ್ರ ಕುಂದಾಪುರ ಅವ್ರದ್ದು ಒಂದು ಫೈಟಿಂಗೇ ಸ್ಟಾರ್ಟ್ ಆಯ್ತು. ರಜತ್ ಅವರು, ನೋಡಮ್ಮ ನಾನು ತಪ್ಪಾಗಿದೆ, ನಾನು ಒಪ್ಕೊಳ್ತಾ ಇದ್ದೀನಿ, ಇದ್ರಲ್ಲಿ ನಿಂದೇನು ಅಂತೇಳಿ ಸಖತ್ತಾಗಿ ರೋಪ್ ಹಾಕಿದ್ರು. ಪಾಪ ರಜತ್ ಅವ್ರಿಗೆ ಒಂದು ಗಿಲ್ಟ್ ಫೀಲ್ ಆಯ್ತು, ಛೇ ನಾನು ಹೇಳ್ಬೇಕಿತ್ತು ನಾನು ಅನ್ನೋದು. ಬಟ್ಟು ರಜತ್ ಅವ್ರಿಗೆ ಈಗ ಗೊತ್ತಾಗಿದೆ ಭವ್ಯಗೌಡನ ಹತ್ರ ಒಂದು ಸ್ವಲ್ಪ ಹುಷಾರಾಗಿರ್ಬೇಕು, ಏನೇ ಗೇಮ್ ಆಡೋತಿಗೂ ಭಯಂಕರ ಇದ್ದಾಳೆ ಅಂತೇಳಿ. ಅದಲ್ದೇನೆ ಅದೆಲ್ಲ ಆದ ನಂತರ ನಮ್ಮ ಇವರಿಗೆ ಯಾರಿಗಪ್ಪ ಧನರಾಜ್ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ಅದು ಅದಾದ ನಂತರ ಸ್ಟಾರ್ಸ್ ಅಂದರೆ ಬ್ಲ್ಯಾಕ್ ಸ್ಟಾರ್ಸು ಮತ್ತು ಗೋಲ್ಡ್ ಸ್ಟಾರ್ಸ್ ಬರುತ್ತೆ. ಅದನ್ನು ಯಾರ್ಯಾರಿಗೆ ಕೊಟ್ಟು ಒಂದು ರೀಸನ್ ಹೇಳಿ ಅಂತೇಳಿ. ಬ್ಲ್ಯಾಕ್ ಸ್ಟಾರ್ಸ್ ಯಾರಿಗಪ್ಪ ಜಾಸ್ತಿ ಬಂತು ಅಂದರೆ ಭವ್ಯಗೌಡನಿಗೆ. ಕಾರಣ ಇಷ್ಟೇ, ತನ್ನ ಮನಸ್ಸಾಕ್ಷಿಗೆ ಗೊತ್ತಿದ್ರೂ ಕೂಡ ನಾನು ತಪ್ಪು ಮಾಡ್ತಿದ್ದೀನಿ ಅಂತೇಳಿ ಒಂದೇ ಒಂದು ಕ್ಯಾಪ್ಟನ್ಸಿಗೋಸ್ಕರವಾಗಿ ಸುಳ್ಳು ಹೇಳಿ ತನ್ನ ವ್ಯಕ್ತಿತ್ವನ ಕಳ್ಕೊಂಡ್ರು ಅನ್ನೋದಕ್ಕೋಸ್ಕರವಾಗಿ ಭವ್ಯಗೌಡನಿಗೆ ಎಲ್ಲರೂ ಕೊಡ್ತಾರೆ. ಅದಲ್ಲದೆ ಕೊನೆಗೆ ಆಯ್ತಾ, ಫಸ್ಟು ನಮ್ಮ ಹನುಮಂತು ಧನರಾಜ್ ಸೇವಾದ ನಂತರ ನಮ್ಮ ಸುದೀಪ್ ಸರ್ ಅವರು ಕೇಳ್ತಾರೆ ಯಾರನ್ನ, ಭವ್ಯಗೌಡನ್ನ, ಏನಂತಂದ್ರೆ ಯಾರು ಈ ಮನೇಲಿ ಉಳ್ಕೋಬಾರ್ದು ಅಂದ್ರೆ ಮೋಕ್ಷಿತ ಅಂತ ಹೇಳಿ ಒಂದು ರೀಸನ್ ಕೊಡ್ತಾರೆ. ಯಪ್ಪ ಅಷ್ಟ ಅಂತ ಸಿಲ್ಲಿ ರೀಸನ್ ಕೊಡ್ತಾರೆ. ನಮ್ಮ ಸುದೀಪ್ ಸರ್ ಹೇಳ್ತಾರೆ, ನಿನ್ ರೀಸನ್ನು ಸರಿ ಇಲ್ಲ ಕಣಮ್ಮ, ಬೇರೆ ರೀಸನ್ ಕೊಡು, ಹನ್ನೊಂದು ವಾರದಿಂದ ಬಂದಿದ್ದಾರೆ ಅವ್ರು, ಹನ್ನೊಂದು ವಾರದಿಂದ ಬಂದಿದ್ದಾರೆ ಇಂಥ ಚಿಕ್ಕ ರೀಸನ್. ಅಯ್ಯೋ ಆಮೇಲೆ ಸರ್ ನಾನು ವಾಶ್ರೂಮಿಗೆ ಹೋಗ್ಬೋದಂತ ನಾಟಕ ಮಾಡ್ಕೊಂಡು ಅಳ್ಕೊಂಡು ಹೋಗಿ ಮತ್ತೆ ಬಂದು ಇಲ್ಲ ಸರ್ ಅದು ಹಂಗಲ್ಲ ಸರ್, ಅದು ಹಿಂಗೆ ಸರ್ ಅಂತ. ನಾವು ಆಯ್ತು ಕೂತ್ಕೊಳ್ಳಮ್ಮ, ನಿಂಗೆ ಯಾವಳಿಗೆ ಬೇಕು ಅನ್ನಂಗೆ ಅವರಿಗೆ ಆಗಿರುತ್ತೆ ಸುದೀಪ್ ಸರ್ ಅವ್ರಿಗೆ, ನಿನ್ನ ಡೌವೆಲ್ಲ ನನ್ನ ಹತ್ರ ಎಲ್ಲ ಕುತ್ಕ ಅಂತೇಳಿ. ಒಂದ್ ಹೇಳ್ತೀನಿ ಭವ್ಯಗೌಡನ್ಗೆ, ನೀನು ಏನೇ ತಿಪ್ಪುರ್ಲಾಗ ಹಾಕಿದ್ರು ಮೋಕ್ಷಿತನ್ ಕಳ್ಸೋಕ್ಕಾಗಲ್ಲ, ಮೋಕ್ಷಿತ ಫೈನಲಿಗೆ ಬರ್ತಾರೆ. ನಿನ್ನನ್ನ ಸಣ್ಣ ಹುಡುಗಿ ಅಂತ ತಿಳ್ಕೊಂಡಿದ್ದವರು ಒಂದೇ ಒಂದು ನಿಂದು ಕ್ಯಾಪ್ಟನ್ಸಿ ಮೋಸದ ಗೇಮಲ್ಲಿ ಇಡೀ ಕರ್ನಾಟಕವೇ ಮಕ್ಕುಗಿತಾ ಇದೆ ನಿಮಗೆ. ಓಕೆ, ನಾನು ಇಲ್ಲಿ ನೋಡಿ ಭವ್ಯಗೌಡಂದೇನೇನು ವೈರಿ ಅಲ್ಲ ಏನೂ ಅಲ್ಲ, ಯಾಕೆ ಅಂತಂದ್ರೆ ಸತ್ಯನ ಒಪ್ಕೊಳಕ್ಕೆ ನೀನು ಅವ್ರಾಣೆ ದೇವ್ರಾಣೆ ಆಯ್ತಾ ಆಯ್ತಾ ಏನೆಲ್ಲ ಮಾಡ್ಬಿಟ್ಟೆ ನೀನು ಆಯ್ತಾ, ಅದನ್ನ ನೀನು ಒಪ್ಕೊಂಬೋದಿತ್ತಲ್ಲ. ಇಲ್ಲ ಬಾಲ್ ಅದಲ್ಲ ಅಲ್ಲೇದಲ್ಲ, ನಾನು ಹಾಕಿದೆ, ನಾನು ಕ್ಯಾಪ್ಟನ್ ಆದೆ ಅಂದ್ರೆ ಮುಗ್ದೋಗಿರೋದು. ಅದರಿಂದ ಮೋಕ್ಷಿತನ್ನ ಕೆಟ್ಟವ್ರು ಮಾಡೋಕ್ಕೆ ಇಷ್ಟೆಲ್ಲ ಓಡಾಡಿದ್ರು ಎಲ್ಲರೂ, ಆದ್ರೆ ಮೋಕ್ಷಿತ ಕೆಟ್ಟವಳಾಗಲಿಲ್ಲ. ಆಮೇಲೆ ಮೋಕ್ಷಿತ ಫ್ಯಾನ್ಸಿಗೆ ಒಂದು ಹೇಳ್ತೀನಿ, ಮೋಕ್ಷಿತ ಸೇವ್ ಆಗಿದ್ದಾರೆ, ಫೈನಲಿ ಬರ್ತಾರೆ, don't worry.
Saturday ಎಪಿಸೋಡಿನ ರಿವ್ಯೂ ಇಷ್ಟು. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye.